Hi hello, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸಿಂಪಲ್ಲಾಗಿ ಹಳ್ಳಿಯಲ್ಲಿ ಸಿಗುವ ಸೊಪ್ಪನ್ನು ಬಳಸ್ಕೊಂಡು ಮಸೊಪ್ಪು ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ಯಾವ ರೀತಿ ಮಾಡೋದು ನೋಡೋಣ. ಮೊದಲಿಗೆ ಒಂದು ಬಾಣಲೆನ ಇಟ್ಕೊಂಡು, ಒಂದು ಪಾತ್ರೆನ ಇಟ್ಕೊಂಡು 2ರಿಂದ 3 ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ಸೇರಿಸ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಒಂದು ಗೆಡ್ಡೆ ಈರುಳ್ಳಿ, 2 ಗೆಡ್ಡೆ ಬೆಳ್ಳುಳ್ಳಿ, ಒಂದು 5 ಒಣಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಬದಲಾಗಿ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ಒಂದು ಟೊಮೆಟೊ, ಒಂದು ಇಡಿಯಷ್ಟು ಕರಿಬೇವು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ನಾನಿಲ್ಲಿ ಎಣ್ಣೆಯಲ್ಲಿ ಸ್ವಲ್ಪ ಸಾಫ್ಟಾಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ಸೊಪ್ಪು ಬಂದು ಎಷ್ಟು ಥರ ಇದೆ ಅಂದರೆ ನನಗೆ ಹೆಸರು ಕೂಡ ಗೊತ್ತಿಲ್ಲ. ಹಳ್ಳಿಯಲ್ಲಿ ಸಿಗುವಂಥ ಸೊಪ್ಪು ಅಂದರೆ ಇದರ ತುಂಬಾ ವೆರೈಟಿಯಾಗಿ ಸಾಂಬಾರು ಸೊಪ್ಪನ್ನು ಕಿತ್ಕೊಂಡು ಬರ್ತಾರೆ. ನೋಡಿ, ನಾನು ಇವಾಗ ತೋರಿಸಿದ್ನಲ್ಲ, ಅದು ಆ್ಯಕ್ಚುಲಿ ತುಂಬೆ ಸೊಪ್ಪು. ತುಂಬೆ ಸೊಪ್ಪಾಗಿರ್ಬೋದು, ದಾಗಡಿ ಸೊಪ್ಪು, ಹಾಗೆ ಪಾಲಕ್ ಸೊಪ್ಪು, ತೊಂಡೆಕಾಯಿ ಸೊಪ್ಪು, ಗ್ವಾನ್ಕೆ ಹಣ್ಣಿನ ಸೊಪ್ಪು, ಪುನರ್ನವ, ಒಂದೆಲಗ, ಹಾಗೆ ಅಣ್ಣೆ ಸೊಪ್ಪು. ಅಣ್ಣೆ ಸೊಪ್ಪಲ್ಲಿ 2-3 ಥರ ವೆರೈಟಿ ಇದೆ. ಇನ್ನೂ ಒಂದು 2-3 ಥರ ಸೊಪ್ಪಿನ ಹೆಸರೇ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಅಕ್ಕಿ ಮರಿ ಸೊಪ್ಪು, ಕುಂಬಳಕಾಯಿ ಕುಡಿ ಆಗಿರ್ಬೋದು, ಅಥವಾ ನಾವು ಕಾರೆಮಣಿಕಾಯಿ ಅಂದರೆ ಈಗೆಲ್ಲ ಸೀಸನ್ ಹಸೆಕಾಯಿ ಸೀಸನಲ್ಲಿ ಬರುತ್ತಲ್ಲ, ಅದ್ರ ಕುಡಿ ಆಗಿರ್ಬೋದು, ಮೆಣಸಿನ್ಕಾಯಿ ಕುಡಿ ಆಗಿರ್ಬೋದು, ಟೊಮೆಟೊ ಸೊಪ್ಪಿನ ಕುಡಿ ಆಗಿರ್ಬೋದು, ಮತ್ತು ದಂಟಿನ ಸೊಪ್ಪು ಥರ ಇರುತ್ತೆ, ಅದು ದಂಟಿನ ಸೊಪ್ಪು ಅಲ್ಲ, ಕಳೆ ಜೊತೆ ಅದು ಕೂಡ ಹುಟ್ಟುತ್ತೆ ಆ ಸೊಪ್ಪು. ಹಾಗೆ ಜಾಂಡೀಸ್ಗೆ ಕೂಡ ಯೂಸ್ ಮಾಡ್ತಾರೆ ಅದ್ರದ್ದು ಒಂದು ಸೊಪ್ಪು. ಎಲ್ಲ ಒಂದೊಂದು ಎರಡೆರಡು ಕುಡಿ ಎರಡೆರಡು ಕುಡಿ ಕಿತ್ಕೊಂಡು ಬಂದುಬಿಟ್ಟು ಈ ರೀತಿ ಹಾಕಿ ಸಾಂಬಾರನ್ನ ಮಾಡಿದ್ರಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬರುತ್ತೆ. ಹಳ್ಳಿಯಲ್ಲಿ ಸಿಗುವ ಸೊಪ್ಪಿನ ಮಸೊಪ್ಪಿನ ಸಾಂಬಾರು ರುಚಿನೇ ಬೇರೆ. ಸೊಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ನಾನು ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಸಪ್ರೇಟ್ ಮಾಡಿಕೊಂಡು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದು ಸ್ಪೂನು ಮಸಾಲ ಪೌಡರು, ಹಾಗೆ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಏನಿದೆ ಅದನ್ನೆಲ್ಲ ಬೆಳ್ಳುಳ್ಳಿ ಎಲ್ಲ ಸಪ್ರೇಟಾಗಿ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಸೊಪ್ಪನ್ನು ಹಾಕ್ಕೊಂಡು ಒಂದು 70% ಸೊಪ್ಪನ್ನು ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನುಣ್ಣಗೆ ಗ್ರೈಂಡ್ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ, ಅಂದರೆ ಜಾಸ್ತಿ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಗ್ರೈಂಡ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಂಡು ಹಾಗೆ ಒಂದು ಕುಕ್ಕರ್ಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು, ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ, ಫಸ್ಟು ನೀರನ್ನ ಕಮ್ಮಿನೇ ಹಾಕ್ಕೊಳ್ಳಿ. ಹಾಗೆ ಜೊತೆಗೆ ಸ್ವಲ್ಪ ಬೇಳೆನ ತೊಳೆದು ಕೂಡ ಹಾಕ್ಕೊಂಡು, ಹೇಗೆ ಆಲೂಗಡ್ಡೆ ಬದನೆ ಮಸೊಪ್ಪಿಗೆ ಯೂಶ್ವಲಿ ಆಲೂಗಡ್ಡೆ ಬದನೆಕಾಯಿ ಹಾಕಿದ್ರೇ ಮಸೊಪ್ಪಿಗೆ ಸಿಕ್ಕಾಪಟ್ಟೆ ರುಚಿ ಅಂತಲೇ ಹೇಳ್ಬೋದು. ರುಬ್ಬಿರೋವಂಥ ಸೊಪ್ಪಿನ ಮಸಾಲ ಎಲ್ಲ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಿಮಗೆ ನೀರು ಎಷ್ಟು ಬೇಕಷ್ಟು ನೋಡಿಕೊಂಡು ನೀರನ್ನ ಸೇರಿಸ್ಕೊಂಡ್ರೆ ಉಪ್ಪು ಖಾರ ಕಮ್ಮಿ ಇದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡಿಕೊಂಡು ಲಿಟಲ್ನ ಕ್ಲೋಸ್ ಮಾಡಿ ಬೇಳೆ ಆಲೂಗಡ್ಡೆ ಬದನೆಕಾಯಿ ಬೇಯೋದಕ್ಕೆ ಒಂದು ವಿಸಲ್ ಆದರೆ ಸಾಕು. ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಮಸೊಪ್ಪಿನ ಸಾಂಬಾರು ಕೂಡ ಈಸಿಯಾಗಿ ರೆಡಿ ಆಗಿಬಿಡುತ್ತೆ. ತುಂಬಾ ಆರೋಗ್ಯಕ್ಕೆ ಹೆಲ್ದಿಯಾದಂಥ ಹಳ್ಳಿ ಕಡೆ ಸಿಗುವಂಥ ಸೊಪ್ಪು ಅಂದರೆ ಒಂಥರ ದಿವ್ಯ ಔಷಧಿ ಅಂತಲೇ ಹೇಳ್ಬೋದು.
ಅಷ್ಟು ಒಳ್ಳೆಯದು. ಸಾಂಬಾರಂತೂ ಸಿಕ್ಕಾಪಟ್ಟೆ ರುಚಿಯಾಗಿ ಬರುತ್ತೆ. ಯಾರಾದರೂ ಹಳ್ಳೀಲಿ ಇರೋ ಅಂಥವ್ರಾದರೆ, ಅಕಸ್ಮಾತ್ ಯಾರಾದರೂ ನಿಮಗೆ ಗೊತ್ತಿರೋರು ಟೌನಲ್ಲಿ ಇರೋರೇ ಆಗಲಿ, ಹಳ್ಳಿಲಿರೋರ ಹತ್ರ ಹೇಳಿ ಸೊಪ್ಪನ್ನು ತರಿಸ್ಕೊಂಡು ಒಂದು ಸಲ ಈ ರೀತಿ ಸಾಂಬಾರನ್ನ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದರೆ, ಯೂಸ್ಫುಲ್ ಅನಿಸಿದ್ರೆ like, share, subscribe. Thank you for watching.